ಎಲ್ಲನ ಅಲ್ಲಿ ಜಾಲ್ಸಿ ಆ ಶಾಂತಮ್ಮರ ತಂತಿ ಮ್ಯಾಕ ಹಾಕಮ್ಮ. ಹ್ಞೂ, ಅಲ್ಲಿ ಜಾಗ ಐತೆ ಶಾಂತಕ್ಕರ್ ಮಂತಕ್ಕೆ, ಎಲ್ಲ ಜಾಲ್ಸಿ ಒಣಗಾಕ್ತಾ ಇದ್ನಿ ಅವಳು. ಹ್ಞೂ, ಬಿಸ್ಲೈತಲ್ಲ, ಚೆನ್ನಾಗಿ ಕಾರ್ ಕೆಮ್ತಾವ್ ಕಣತೆ. ಒಗಿರಿ ಒಗಿರಿ ರಂಗಕಯ್ಯ, ಒಗಿರಿ, ಮಸ್ತ್ ನೀರ್ ಬರ್ತವೆ, ಒಗ್ದೊಗ್ದೊಗ್ದೊಗ್ದು ಹಾಕ್ಬೇಕು. ಆದೆ ಬಟ್ಟೆ ರಂಗಕಯ್ಯ? ಹ್ಞೂ, ಅದು ಕಣ್ಣುಡ್ಗೆ ಜಯಮ್ಮ, ಇನ್ನೊಂದು ಎರಡು ಇದಾವೆ ಈಗ ಕಾಲು ವರ್ಷಕಮ್ಮ ಅವನು. ಅವಳೆ ಹಂಗ ಜಾಲ್ಸ ಹಾಕ್ತಾ ಇದ್ದಾಳೆ, ನಾನು ಒಗ್ದೊಗ್ದು ಕೊಡ್ತಾ ಇದ್ನಿ, ಜಾಲ್ಸ ಹಾಕ್ತಾ ಇದ್ದಾಳೆ. ಸರಿಯಾಗಿ ಎದ್ಬೇಕು ಬಟ್ಟೆನ, ಎದ್ದು ನಿನ್ಗ ಬಕೆಟ್ನ ಎದ್ದಕ್ಕೆ ಬರಲ್ಲ. ನೋಡು, ನೀನ್ ಹಿಂಗೆ ಜಾಲ್ಸದ್ ಬಟ್ಟೆನ ಎದ್ದೆ ಎದ್ದೆ ತೆಗಿಬೇಕು. ಬರೇ ಮ್ಯಾಲೆ ಹಿಂಗೆ ಅಂತೀಯ ರಂಗಕಯ್ಯ, ನಿನ್ ಸೊಸಿಗೆ ಬಟ್ಟೆ ಜಲ್ಸಕ್ಕೆ ಬರಲ್ಲ ಕಾಣಿ. ಹೇ ಹೇಳತ್ಲಾಗಿ ಹಿಂಗೆ ಅಚ್ಚುಕಟ್ಟಾಗಿ ಎದ್ದೆ ತೆಗಿಯಮ್ಮ. ಜಯಮ್ಮ ಹೇಳ್ತಾ ಇದ್ದಾಳೆ, ಹಿಂಗೆ ಕ್ಲೀನಾಗಿ ತುಂಬ ನೀರು ಹಿಡ್ಕೊಂಡು ಎದ್ದೆ ತೆಗಿ. ಏ ನೋಡು, ಬಟ್ಟೆ ಜಲ್ಸಕ್ಕೆ ಬರಲ್ಲ. ಏ ನಿನ್ ಸೊಸಿಗಂತೂನು. ಏ ಹೇಳತ್ಲಾಗಿ ಹಂಗಲ್ಲ ಬಟ್ಟೆ ಜಲ್ಸೋದು, ತುಂಬ ನೀರು ಹಿಡ್ಕೋಬೇಕು, ಒಳಕಾನ ಹಿಂಗೆ ಅಗ್ಲಿಸಿ ಎದ್ಬೇಕು. ಹಿಂಗೆ ಸ್ಯಾಣ ನೀರಿರ್ತವೆ, ಅಚ್ಚುಕಟ್ಟ ಜಾಲ್ಸೋದು ಕಲಿಬೇಕು. ರಂಗಕಯ್ಯ, ನಿನ್ ಸೊಸೆ ಬಟ್ಟೆ ಜಲ್ಸಕ್ಕೆ ಬರಲ್ಲಮ್ಮ. ಹಾ, ಸರಿಯಾಗಿ ಸೊಸೆ ತರಬೇಕು ನೀನು, ಇಂಥ ಸೊಸೆ ತರೋದು ಹಿಂಗೆ ಮತ್ತೆ ಬಟ್ಟೆ ಜಲ್ಸೋದು. ಹಾ, ಅದ್ರಾಗ ಬೇರೆನೆ ಇನ್ನ ಐತೇನು? ಏನಿದ್ರು ಇರುತ್ ಬಿಡು ಒಂದಿಟ್ಟು. ಏ ಹೋಗು, ಹಾ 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 ಹಾ, ಹಂಗಲ್ಲ ಬಟ್ಟೆ ಜಲ್ಸೋದು, ತುಂಬಾ ನೀರು ಹಿಡ್ಕೋಬೇಕು, ಎದ್ದೆ ತೆಗಿಬೇಕು, ಸೋಪಿನ ಪುಡಿದು ಸೋಪಿಂದು ಎಲ್ಲ ಹೋಗೋದ್ ಬೇಡ್ವಿ. ಏ ಹೇಳತ್ಲಾಗಿ. ಹೋಗು ಒಣ್ಗಕ್ ಬರಾಗ ಹೋಗು, ರಂಗಕಾಯಿ ಒಗ್ದೊಗ್ ದೊಗ್ದೊಗ್ ಕೊಡ್ತಾಳೆ, ಒಣ್ಗಕ್ ಬರಾಗ ಹೋಗು. ಇನ್ನ ಬೋರಲ್ ಕಣ್ಜಯ್ಯಮ್ಮ, ಬಟ್ಟೆ ಪಟ್ಟೆ ಜಾಲ್ಸಕ್ ಅಚ್ಚುಕಟ್ಟಾಗಿ ಬೋರಲ್ಲ. ತಡಿ ಬತ್ತೀನಿ, ದೊಡ್ಡದು ಟಬ್ ತಕ ಬತ್ತೀನಿ. ಹೋಗು, ದೊಡ್ಡ ಟಬ್ ಇಕ್ಕೊಂಡು ತುಂಬಾ ನೀರು ಹಿಡ್ಕೊಂಡು ಜಾಲ್ಸಾಕ್ಬೇಕು, ಆಮೇಲೆ ಕಂಫರ್ಟ್ ಹಾಕ್ಬೇಕು. ತುಂಬಾ ಇಟ್ಕೋಬೇಕು, ದೊಡ್ಡ ಬಕೆಟ್ ತರ ಹೋಗು, ದೊಡ್ಡ ಟಬ್. 100 ರೂಪಾಯಿ ಕೊಟ್ರೆ ಟಬ್ ಕೊಡ್ತಾರೆ ರಂಗಕಾಯಿ, ಒಂದು ಟಬ್ ತಾಮಕ್ಕಾಗಲ್ವೇನಿ? ಹ್ಞೂ ಆತಿ ಹೋಗಮ್, ಟಬ್ ತಾಂಬ ಹೋಗು. ಈ ಜಯಂತಿ ಅಂತೂ ಹೆಂಗಂಬುತ್ತೆ ಯಾರನ್ನಾಗ್ಲಿ. ಏ ಹೋಗು, ಬಟ್ಟೆ ಜಲ್ಸೋದು ಅಚ್ಚುಕಟ್ಟ ಕಲಿ ಅಂತ ಹೇಳಿದ್ದು. ಹಾ ಹೋಗು ತರೋಗು ರಂಗಕಾಯಿ, ಆದ್ವೆ ಬಟ್ಟೆ. ಏ ಇನ್ನೊಂದು ಎರಡು ಐದ ಸಣ್ಣಿಂಗಮ್ಮ. ಹಾ, ಇನ್ನೊಂದು ಸಣ್ಣ ಬಿಟ್ಟು ಬಾ, ಆತು ಜಾಲಸ್ಕೆಂತ ಇದ್ದಾಳೆ, ಟೊಪ್ ತರಕ್ ಹೋಗ್ಯವಳೆ. ಜಯಮ್ ಸರಿಯಾದ ಜಾಲ್ಸ ಅಲ್ಲಂದ್ಲು, ಅದಕ್ಕೆ ಟೊಪ್ ತರಕ್ ಹೋಗ್ಯವಳೆ. ಇನ್ನೊಂದು ಎರಡು ಐದ ಜಾಲ್ಸ ಹೋಗ್ತೋರ ನಂಗೆ ಒಕ್ಕಮಂತಿ. ರಂಗಕಯ್ಯ, ನೀನು ಸರಿಯಾದ ಸೊಸೆ ತರಬೇಕು, ಎಂತ ಸೊಸೆ ತಂದಿದ್ಯಮ್ಮ ತಾಯಿ? ಏ ಹೇಳತ್ಲಾಗಿ. ಏ ಬಟ್ಟೆ ಕೆಲ್ಸಕ್ಕೆ ಬರಲ್ಲ ನೆಟ್ಟಗಿ. ಏ ತಲೆ ಎಲ್ಲಾಡ್ಸುತ್ತಮ್ಮ, ತಲೆನೇ ನಿಲ್ಲಲ್ಲ ಅಕ್ಕಿ. ಏ ಇವಳು ಬಿಗ್ಗ್ಯಾಗ ತರ್ಬೇಕು ನೀನು ಹೆಣ್ಣ. ಇನ್ನೊಂದು ಮಗುಗೆ, ನಿನ್ನ ಮಗ ಸಣ್ಣನು ಸೆನಾಕ ಇದ್ದಾನೆ. ಉದ್ದ ದಪ್ಪ ಸೆನಾಕ ಇದ್ದಾನೆ, ನೀನು ಸರಿಯಾದ ಹೆಣ್ಣು ತರಬೇಕು. ಹಿಂಗೆ ತಲೆ ಎಲ್ಲಾಡ್ಸೋ ಕಾಂಚಿ ಪಿಂಚಿ ಎಲ್ಲ ತರಕ್ ಹೋಗ್ಬೇಡ ನೀನು, ನೋಡೋದಕ್ಕೆ ಬಟ್ಟೆ ಕೆಲ್ಸಕ್ಕೆ ಬರಲ್ಲ. ಏ ಹೇಳತ್ಲಾಗಿ, ಇಂಥ ಸೊಸೆ ಏನಕ್ಕೆ ತಂದಮ್ ನೀನು? <laughs> ಏನ್ ಮಾಡ ನುಡ್ಗೆ ಜಯಮ್ಮ, ಎಣ್ಣೆ ಸಿಗಲ್ವಲ್ಲೇ, ಎಣ್ಣೆ ಸಿಗ್ದಿಲ್ಲಕ್ಕೆ ಯಾವ್ದ ತಂದ್ಬತ್ತ ಹಿಂಗೆ ಕಲ್ಸದ್ ಬದುಕು ಬಾಳು ಮ್ಯಾಲಕ್ಕೆ ಮಾಡುತ್ತೆ, ಜೋರಾಗಿ ಮಾಡಕ್ಕಾಗಲ್ಲ ಅಂಪ್ರಲ್ ಆಡ್ಕೊಂಡು ಅಷ್ಟೇ. ಹ್ಞೂ ಮಾಡುತ್ತೆ ಒಂದಿಟ್ಟು ನಿಧಾನ. ಏ ಹೇಳೆ, ಏನಂದ್ರೆ ಸರಿಯಾಗಿ ತರ್ಬೇಕು ಎಣ್ಣ, ಇಂಥದಲ್ಲ ತಲೆ ಅಲ್ಲಾಡ್ಸದ್ ತರಬಾರ್ದು. ಹಾ ತಲೆ ಎಲ್ಲ ಒಯ್ದಾಡುತ್ತೆ ಅದಕ್ಕೆ. ಏ ಹೇಳು, ಬಟ್ಟೆ ಜಲ್ಸಕ್ ಬರಲ್ಲ, ಹಿಂಗ್ ಹಿಡ್ಕೊಂತಾಳೆ ಏನಂಗೆ ಅದೇ ಹಿಡ್ಕೊಂಬತ್ತೆ ನಮಗ್ ಬಟ್ಟೆನ. ಏ ಸರಿಯಾದ ಸೊಸೆ ತರ್ಬೇಕು ನೀನು. ಹ್ಞೂ, ಇಂಥರ್ ತರಬಾರ್ದು, ಸರಿಯಾಗಿ ತರ್ಬೇಕು, ಬಿಗ್ಗಿಯಾಗಿರ್ಬೇಕು. ಏ ನಿನ್ ಸೊಸೆ ಸರಿ ಬಿಡು. ನಿನ್ ಸೊಸೆ ಅನ್ನಕ್ ಬದುಕು ಮಾಡುತ್ತಲ್ಲೇ. ಏನ್ ಅಮ್ಮಾಳ್ ಸರಿ ಬಿಡು. ಹೆಂಗ್ ಮಾಡ್ತಾಳೆ? ಏ ಏನ್ ಬದುಕೇನ್ ಜರಿಯಂಗಿಲ್ಲ ಬಿಡು. ಹಂಗ್ ಬಿಗ್ಗಿಯಾಗಿರೋ ಸೊಸೆ ತರಬೇಕು. ಇನ್ನೊಬ್ಬ ಸಣ್ಣ ನಿನ್ ಮಗ ಸೆಣಕಿದಾನೆ, ಉದ್ದ ಅದಪ್ಪ ಎಲ್ಲನ. ನೀನು ಅದಕ್ಕೆ ಸರಿಯಾದ ಎಂಟಾಂಬ. ಸರಿಯಾಗಿ ಬಿಗ್ಗೆ ಇರಬೇಕು ಅಂತ ಹೆಣ್ ತರಬೇಕು. ತಲೆ ಎಲ್ಲ ಕಾಂಚಿ ಪಿಂಚಿ ಎಲ್ಲ ತರಕ್ ಹೋಗ್ಬೇಡ. ಎಣ್ಣೆ ಸಿಗ್ತಾ ಮಸ್ತ ಇದಾವಲ್ಲ ತಾಯಿ, ಹುಡ್ಕು, ಏನ್ ಮಸ್ತ ಸಿಗ್ತಾವೆ ಹೆಣ್ಣು. <laughs> ಹ್ಞೂ ಕಣೆ, ಸಣ್ಣನು ಸೆಣಕ ಇದ್ದಾನೆ. ನಾವು ಅದನ್ನೇ ನೋಡ್ತೀವಿ ಸರಿಯಾಗಿರೋ ಥರನ, ಅವನೊಂದಿಟ್ಟು ಬಲವಾಗ ಇದ್ದಾನಲ್ಲ, ಸರಿಯಾಗಿರೋ ಥರನ ಅಂತ ನೋಡ್ತಾ ಇದೀವಿ. ಯಾಕೆ ಹಿಂಗ್ ಮಾತಾಡ್ತೀರ ರಂಗಕ್ಕಯ್ಯ ನೀನು ಜಯಕ್ಕಯ್ಯ? ಏನ್ ರಂಗಕ್ಕಯ್ಯ ಸೊಸೆ ತಲೆ ಅಲ್ಲಾಡ್ಸುತ್ತಿ? ಆ ತ್ಯಾ ಪಾಟೆ ಇದು. ಅದಕ್ಕೇನೆ ರಂಗಮ್ಮ, ನೀನು ಇನ್ನೊಬ್ಬ ಮಗುಗೆ ಸರಿಯಾದ ಹೆಣ್ ತರಬೇಕು, ಇಂಥ ಹೆಣ್ ತರಬೇಡ ಕಾಂಚಿ ಪಿಂಚಿನ ಅಂತ ಹೇಳ್ತಿದ್ದೆ ಕಣ್ಲಸ್ಮಕ್ಕ. ಅಲ್ಲಿ ಬಟ್ಟೆ ಜಲ್ಸಕ್ ಬರಲ್ವಲ್ಲ ಅದಕ್ಕೆ? ಏ ಹೇಳತ್ಲಾಗಿ ಸಣ್ಣ ಬಕೆಟ್ನಾಗ ನೀರು ಇಟ್ಕೊಂಡು ಬಟ್ಟೆನ ಹಿಡ್ಕೊಂಬತ್ತೆ ನಮಗೆ ಹಿಂಗ್ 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 ಮ್ಯಾಲೆ ಆಡ್ಸುತ್ತಿ. ನಾನಕ್ಕೆ ಹೋಗು ಟಬ್ ತರಗು ಅಂತ ಹೇಳಿ ಟಬ್ ತರಕ್ಕೆ ಕಳಿಸ್ತಿ. ಟಬ್ನಾಗ ತುಂಬಾ ನೀರು ಇಟ್ಕೊಂಡು ಎದ್ದೆ ತೆಗಿ, ಸೋಪು ಸೋಪಿನ ಪುಡಿ ಇದೆಲ್ಲ ಹೋಗ್ಬೇಕು ಅಂತ ಹೇಳ್ದೆ. ಏ ಆದ್ವಿ ನೀನು ಕಾಲು ವರ್ಷ ಒಂದೆರಡು ಇದಾವೆ, ಆದ್ವಿ ನೀನು ಬಟ್ಟೆ ಒಗ್ಯಾವು. ಜಾಲಿಸ್ಕೊಂಬತ್ತಾಳೆ. ಏ ಬದುಕು ಮಾಡಾರಿ ನೀನು ಚೆನ್ನಾಗಿ ಕೇಳ್ತೀಯ ಬಿಡು. ಚೆನ್ನಾಗಿ ನೋಡ್ತೀಯ ಎಲ್ಲ, ಟ್ಯಾಂಕಿನ ತಗ್ಲಾರ್ನ ಬಟ್ಟೆ ಒಗ್ಯಾರ್ನು ಬಟ್ಟೆ ಜಲ್ಸಾರ್ನು ಎಲ್ಲ ಚೆನ್ನಾಗಿ ನೋಡ್ತೀಯಲ್ಲ, ಹೇಳ್ತೀಯ. ಏ ನನಗೆ ಹಂಗೆ ಮತ್ತಿ. ಅಚ್ಚುಕಟ್ಟ ಬದುಕು ಮಾಡ್ಬೇಕು. ಯಾವ ಬದುಕು ಮಾಡ್ಲೇಳು, ಅಚ್ಚುಕಟ್ಟಾಗಿ ಮಾಡಬೇಕು. ಹಿಂಗೆ ಅರ್ಧ ಬರ್ಧ ಬದುಕು ಮಾಡಿ ನನಗೆ ಸರ್ ಬರಲ್ಲ ಮತ್ತಾಯಿ. ಕ್ಲೀನ್ ಮಾಡ್ಬೇಕು ಮಾಡಿದ್ಮೇಲೆ. <laughs> ಜಯಮ್ಮ ಚೆನ್ನಾಗಿ ಕೇಳ್ತಾಳೆ. <laughs> ಏ ನೀನೇ ಸರಿ ಬಿಡು. ಯಾತನಾಗ್ಲಿ ಯಾರ್ಗನಾಗ್ಲಿ ಮಕ್ಕೊಡ್ದಂಗೆ ಹೇಳ್ಬಿಡ್ತೀಯ. ಏ ನಾನೇನಿಲ್ಲಮ್ಮ ತಾಯಿ, ನಾನು ಮೂಲ ಕೇಳಕ್ ಹೋಗಲ್ಲ ಬಿಡು. ಏ ಸರಿ ಮಾಡ್ರಿ ಬದುಕ ಅಂತ ಹೇಳಿ ಏನಿಲ್ಲ. ನನಗೊಂದು ಹೆಣ್ಣು ಪಿಳ್ಳಿದ್ದಿದ್ದೆ ಹಿಂಗೆ ಕಪ್ಪಳ ಕೊಯ್ದು ಹೇಳ್ತಿದ್ದಿ. ಏ ಸರಿ ಕೆಲಸ ಅಂತಿದ್ದಿ. ಆಲೆ ಉಂಟೆ ಜೇಕೆ? ಏ ಉಣ್ಣಮ್ಮ ತಾಯಿ, ನನಗೆ ಮುದ್ದೆ ಬೇಕು, ಈ ಬಿಸಿಲಿಗೆ ತಿಂಡಿ ತಿಂಬಕ್ಕಾಗಲ್ಲ. ಮುದ್ದೆ ಆದರೆ ಇಟ್ಟು ಉಂಡ್ಬಿಡ್ತೀನಿ. ಮುದ್ದೆ ಮಾಡಿದ್ವಿ. ಮುದ್ದೆ ಮಾಡಿ ಸುಡ್ ಸುಡಾ ಮುದ್ದೆ ಇಟ್ಟು ಉಂಡು ನಾನು ಹಿಂಗೆ ಬಂದು ಹಿಂಗೆ ಗಾಳಿಗೆ ಸೆಕೆ ಅಂದ್ರೆ ಸೆಕೆ. ಬಾಗಿಲಿಗೆಲ್ಲ ನೀರು ಹಾಕ್ತಿ, ಬಾಗಿಲಿಗೆಲ್ಲ ನೀರು ಹಾಕಿ ಎಲ್ಲ ಬಾಗಿಲು ತೊಳೆದು ಎಲ್ಲ ಬಂದೆ. ಅದಕ್ಕೆ ರಂಗಕ್ಕಾಗಿ ಹೇಳ್ತಿದ್ದೆ, ಸರಿಯಾದ ಸೊಸೆ ತಾಂಬರಿ ನೀನು ಅಂತ ಹೇಳಿ. ನಾವು ಏಟೋನ ಅಂಗ್ಲ ಪಟ್ಕೊಂಬಕ್ ಹೋಗಲ್ಲ, ಯಾರು ಏಟನ ಆಸೆ ಪಡಲಿಲ್ಲ ಸ್ಮಕ. ನಾವು ಟೈಮಿ ಸರಿಯಾಗಿ ಉಂಡ್ಬಿಡ್ತೀವಿ. ಬಿಸಿ ಬಿಸಿದ ಟೈಮಿ ಸರಿಯಾಗಿ ಉಂಡ್ಬಿಡ್ತೀವಿ. ನಾವು ಏಟನ ಅಂಗ್ಲ ಪಡ್ಕೊಂಬಕ್ ಹೋಗಲ್ಲ. ಯಾವೇನೋ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಬದುಕಿಂದಾಗ್ಲಿ ಬಾಳಿಂದಾಗ್ಲಿ. ಎಷ್ಟರ ಮಾಡ್ಬೇಕು ಅಷ್ಟರ ಮಾಡಿ ನಾವು ತಲೆನೇ ಕೆಡಿಸ್ಕೊಂಬಕ್ ಹೋಗಲ್ಲ, ಜಾಸ್ತಿ ಟೆನ್ಷನ್ ತಾಮಕ್ ಹೋಗಲ್ಲ ನಾವು. ಏ ಬಿಡು, ಹಂಗೆ ಇರಬೇಕು. ಟೆನ್ಷನ್ ತಗೊಂಡು ಏನಾಗಬೇಕಾಗೈತಿ ಬಿಡು, ಹಂಗೆ ಇರಬೇಕು. ಏ ನಾವಂತೂ ಬೋಲ್ ಟೆನ್ಷನ್ ನಮ್ಮ ತಾಯಿ. ಮನೆ ಕಡೆಗೆ ಏನಾತು ಎತ್ತಾತು, ಏನು ಮಾಡಿದ್ವಿ ಏನು ಮೆಟ್ಟಿವಿ ಅಂಬೋದು ಮನೆ ಕಡೆಗೆ ನಮಗಂತೂ ಬೋಲ್ ಟೆನ್ಷನ್. ನಿನ್ನಂಗೆ ಇರ್ಬೇಕು ಹೇಳಿ ಕಾಲ್ದಾಗಿ. ಮತ್ತೆ ಏಟಾನ ಟೆನ್ಷನ್ ತಗೊಂಡೊಟ್ಟು ಮನುಷ್ಯನಿಗೆ ಇಲ್ಲೋ ತಲೆನೋವು. ನಾವು ಏಟಾನ ಅಂಗ್ಲ ಪಟ್ಕೊಂಬಕ್ ಹೋಗಲ್ಲ. ನಮಗೇನೊಂದು ದೇವ್ರ ನನಗೆ ಆಸೆನೇ ಕೊಟ್ಟಿಲ್ಲ ಬಿಡು. ಏನಿಲ್ಲ, ಬಿಸಿ ಬಿಸಿದು ಉಂಡ್ಕೊಂತೀನಿ, ಒಳ್ಳೊಳ್ಳೆ ನನಗೆ ಬೇಕಾಗಿರೋ ಬಟ್ಟೆ ತಗೊಂತೀನಿ, ಸೀರೆ ತಗೊಂತೀನಿ, ಅಚ್ಚುಕಟ್ಟಾಗಿ ಉಂಡ್ಕೊಂಡು ಓಡಾಡ್ತೀನಿ ಅಷ್ಟೇ. ನಾನು ಏನು ಟೆನ್ಷನೇ ತಮಕ್ ಹೋಗಲ್ಲ. ಬ್ಯಾಂಕ್ನಾಗ ಹೋಗಿ ಬರ್ಬೇಕು, ಬ್ಯಾಂಕ್ನಾಗ ಒಂದು ಸ್ವಲ್ಪ ಕೆಲಸ ಐತೆ, ಬ್ಯಾಂಕ್ನಾಗ ಹೋಗಿ ಬರ್ತೀನಿ.
ಏ ಹೋಗ್, ಆಲೆ ಬಾಕಲ್ ತೆಗ್ದಾರ ಹೋಗ್. ಬ್ಯಾಂಕ್ನವ್ರು ಆಲೆ ಅವಾಗಲೇ ಬಂದ್ರು, ಬಾಕಲ್ ತೆಗ್ದಾರ ಹೋಗು. ರಂಗಮ್ಗೇನು ಹೇಳಿದ್ದು ಹೇಳಿದ್ದೆ ಜಯಮ್ಮ. ನೀನು ಹೊಲ್ಕಿಸಿತೀಯಲ್ಲೇ ತಾಯಿ. ಏ ಹೇಳತ್ತಾಳ ಮಾತಿಗೆ ಒಲ್ಲೊಲ್ಕಿಸಿತಾಳೆ ಇವಳು ರಂಗಮ್ಮ. ಮತ್ತಿನ್ನೇನು ಮಾತಾಡಮ್ಮ, ಮಾತಾಡಕ್ಕೆ ಹಂಗೇನೇ ನಗೆಲೇ ಬರುತ್ತೆ. ನಾನು ಇನ್ನೇನು ಮಾತಾಡ, ನಮ್ಮ ಸುಮ್ಮನೆ ಹೋಗ್ಬಿಡ್ತಿ. ನೀನು ಹಿಂಗೆ ಹೊಲ್ಕಿಸಿ ಇನ್ನೊಂದು ಅಂತಾಳೆ ನೀನು ಸೊಸೆನ. ನೀನು ಸರಿಯಾಗಿ ಅನ್ಬೇಕಾ ಬೇಡವ? ನೀನು ಅವಳೇ ನಂಗೆ ನೋಡಿ ಮನೆ ಕುಕ್ಕಂಡು ಹೆಂಗೆ ತಂದಿದ್ಲೆ ನಮ್ಮಂಗೆ, ಇಲ್ಲಿ ನಿನ್ಗೆ ಹೇಳಕ್ ಬಂದವಳೆ. ತಲೆ ಅಲ್ಲಾಡ್ಸೋದ್ ತರಬೇಡ, ಬಿಗ್ಗ್ಯಾದ್ ತರಬೇಕು, ಸರಿಯಾಗಿ ತರಬೇಕು ನೀನು ಎಣ್ಣ ಅಂತ ಹೇಳಕ್ ಬಂದವಳು. ನೀನು ಹೊಲ್ಕಿಸಿತೀಯ. ಅವಳು ಹೊಲ್ಕಿಸ್ತೊಟ್ಟು ಇನ್ನೊಂದು ಅಂತಾಳೆ, ತಡಿ ನಾಳಿಕ್ ನಿನ್ನ. ಹ್ಞೂ ಕಣೆ ರಂಗಕ್ಕಯ್ಯ, ನೀನು ನಿಶ್ಚಯನಾದೆ ಸುಮ್ಮನಾಗಿದೆಯಲ್ಲಿ, ಸರಿಯಾಗಿ ಅನ್ಬೇಕಿಲ್ಲ, ತಿರಿಕೆ ನಿನ್ನ ಹೋಲ್ಕಿಸಿತೀಯ. ಹೇಳತ್ತ. ಅವಳು ತಲೆ ಅಲ್ಲಾಡ್ಸೋದು ಬಿಗ್ಗ್ಯಾದ್ದು ಅಂತಾಳೆ. ಏನಂಗೇನೆ ಊರಾಗಳು ಸೊಸೆಯರ್ನೆಲ್ಲ ಜರಿತಾಳೆ. ಅವಳೇ ನಂಗೆ ನೋಡಿ ಮನೆಯ ಕುಕ್ಕಂಡು ಹೆಣ್ ತಂದಿದ್ಲು, ಹೋಗಿ ಅಮ್ಮಂಗೆ ಕೇಳಿ ಎಲ್ಲ ಮ್ಯಾಲ್ದಾರ್ನೆಲ್ಲ ಕರ್ಸಿ ಹೆಣ್ ತಂದಿದ್ಲು ಅಮ್ಮಂಗಿ, ನಿಮ್ಮ ಸೊಸೆಯರ್ನ ಜರಿಯಕ್ ಬಂದವಳು. ನೀನು ಸರಿಯಾಗಿ ಉಗುಳ್ಬೇಕಾ ಬೇಡವ? ನೀನು ಹೊಲ್ಕಿಸಿತೀಯ ಹೇಳತ್ತ. ಇನ್ನೇನು ಮಾಡೋಣ, ಮಾತಾಡೋ ಮಾತಿಗೆ ನಗೆಲೇ ಬರುತ್ತೆ. ಅಲ್ಲ, ಅವಳದು ಸೊಸೆತ ಏನು ನಡೆಯುತ್ತೆ ಅಂತ ಹೇಳಕ್ ಬಂದವಳೆ. ಹಾಂ, ಏನು ನಡೀತೈತೆ ಅಂತ ಹೇಳಕ್ ಬಂದವಳೆ. ಅವಳೇನಿ ಓಡ್ ಬಂದವಳ, ಮನೆಗೆ ಬಿಡ್ಕೊಂಡವಳೆ. ಏನಂಗೇನಿ ಏನೋ ಅಲ್ಲಿ ನೋಡಿ ಮನೆಗೆ ಕುಕ್ಕೊಂಡು ತಂದು ಮ್ಯಾಲ್ದಾರ್ನೆಲ್ಲ ಕರೆಸಿ ಊರು ನಾಡೆಲ್ಲನ ವೆಡ್ಡಿಂಗ್ ಕಾರ್ಡ್ ಕೊಟ್ಟು ಕರೆದು ಮದುವೆ ಮಾಡ್ಯಾಳೆ ನಮ್ಮಂಗಿ, ನಿನ್ಗೆ ಹೇಳಕ್ ಬಂದವಳೆ. ನೀನು ಇನ್ನು ಹೊಲ್ಕಿಸಿತೀಯ, ತಿರಿಕೊಂಡು ಅಂಬೇಕಿಲ್ಲ. ಏನು ನೀನೇ ನಂಗೆ ನೋಡಿ ಮನೆ ಕುಕ್ಕೊಂಡು ಹೆಂಗೆ ತಂದಿದ್ದೇನೆ ಲೌಡಿ, ಹೋಗೆ ಮುಚ್ಕೊಂಡು ನಾನು ಎಂಥ ಸೊಸೆ ನಾನು ತತ್ತೀನಿ ಅಂತ ಅನ್ಬೇಕಾ? ನೀನು ಇನ್ನ ಅವಳ ತಗೋ ಹೊಲ್ಕಿಸಿ ಇನ್ನ ಮಾತಾಡ್ತಾಳ ಅವಳು. ಹಿಂಗೆ ಹೊಲ್ಕಿಸಿ ಅರ್ಥ ಇನ್ನ ಸೆಳ್ಕೊಂಡು ಇನ್ನ ಹೇಳ್ತಾಳೆ. ಊರಾಗ್ಲವ್ರ ಸೊಸೆಯರ್ನೆಲ್ಲ ಜರಿತಾಳೆ. ಏನಂಗೆ ಸೀಮೆ ಕಿಲ್ಲದ್ದು ತಂದವಳೆ ಮಂಗೆ ಅವಳು. ಇನ್ನೊಂದು ದಿವಸ ಏನಾನ ಅಂದ್ರೆ ಸರಿಯಾಗನ್ನು ತಿರಿಕೊಂಡು. ನೀನು ಹಿಂಗೆ ಹೊಲ್ಕಿಸಿ ನಾಳೆ ಹೊತ್ನ ಇನ್ನೊಂದು ಅಂತಾಳೆ. ತಿರಿಕೊಂಡು ನೀನು ಸರಿಯಾಗಿ ಅನ್ಬೇಕಾ? ಒಂದು ನೀನು ತಿರಿಕೊಂಡು ಅಂದಿದ್ರೆ ಅವಳ್ದು ಏನು ಉಳಿಯೋದು? ಯಾತು ಉಳಿತಿರ್ಲಿಲ್ಲ. ಮುಚ್ಕೊಂಡು ಹಿಂಗೆ ಮುಚ್ಕೊಂಡು ಹೋಗಾಳು, ಬಾಯಿ ಮೇಲೆ ಕೈ ಇಕ್ಕೊಂಡು ಹಿಂಗೆ ಟೀಕಾ ಬಾಯಿ ಮುಚ್ಕೊಂಡು ಹೋಗಾಳು. ನೀನು ಇನ್ನು ಹೊಲ್ಕಿಸಿತೀಯ. ನನ್ನಂತಳ ಇದ್ರೆ ಸರಿಯಾಗಿ ಅಂತಿದ್ದೆ ತಿರಿಕೊಂಡು ತಿರು ಮುಂದಕ್ಕೆ ಮಾತಾಡ್ಬಾರ್ದಾಗಿತ್ತು ಅವಳು. ಅವಳು ಗನ್ವಾಗಿ ಹೊರಗೆ ಕಳ್ಸಿದ್ಲು. ಅವ್ರ ಅತ್ತೆನ ಹೊರಗೆ ಹಾಕಿದ್ಲು. ಅಂತಳ್ ತಂದು ಅವಳು ಗನ್ವಾಗಿ ಮಗ ಯಾರು ನಾನು ಎಲ್ಲಿದ್ದಾಳ ನಾನು ಕರ್ಕೊಂಬಂದವ್ನಿ ಅಂತಳ್ ಗನ್ವಾಗಿ ಒಳಗೆ ಬಿಡ್ಕೊಂಡವಳಿ. ಅವಳಿಗೆ ಬೆಲೆನೇ ಇಲ್ಲ, ಇಲ್ಲಿ ಒಳಗೆ ಬಂದೈತಿ. ನೀನು ತಿರ್ಕೊಂಡು ಸರ್ ಸರಿಯಾಗಿ ಅಂದಿದ್ರಿ ಬಾಯ್ ಮುಚ್ಕೊಂಡು ಹೋಗಾಳು. ಹೇಳತ್ಲಾಗಿ ಇನ್ನೊಂದು ದಿವಸ ಏನಾನ ಅಂದ್ರೆ ಸರಿಯಾಗನ್ನು ರಂಗಮ್ಮ ನೀನು. ಏ ಆಲೆ 2 ದಿನ ಅಂದವಳೆ, ನಾನು ಬಿಡತ್ತ ಹೋಗ್ಲಿ ಅಂತ ಸುಮ್ಮನಾಗಿದ್ದೀನಿ. ಅಂದ್ರೆ ನೀವು ಹೇಳ್ದಂಗೆ ತಿರ್ಕೊಂಡು ಅಂದ್ರೆ ಅವಳ್ದೇನು ಉಳಿಯಲ್ಲ. ಅಲ್ಲ, ನೀನು ಹೆಂಗೆ ಹೇಳ್ತೀಯ ನೋಡು, ಆಲೆ 2 ದಿನ ಅಂದವಳೆ ಅಂತೀಯ, ಒಂದಿನ ಸರಿಯಾಗಿ ಅಡ್ರೆಸ್ಸು. ಅವಳು ಯಾಕೆ ಇನ್ನೊಂದು ದಿನ ನಿನ್ನ ಅಂತಾಳೆ ನೋಡೋಣ ಅದೇಲಿ. ನೀನು ಹಿಂಗೆ ಹೊಲ್ಕಿಸಿ ಯಾಕೆ ಮತ್ತೆ ಅವಳು ಆಗ್ಲಲ್ಲ ಅಂಬದ್ ನಿನ್ನ. ಸರಿಯಾಗಿ ಅಡ್ರೆಸ್ ಇದ್ರೆ ಅವಳು ಯಾಕೆ ಮಾತಾಡೋಳು? ಮಾತಾಡ್ತಿರ್ಲಿಲ್ಲ, ಮುಚ್ಕೊಂಡು ಸುಮ್ಮನೆ ಹೋಗಾಳು. ಏ ರಂಗ ಮೊಳ್ಳೆಳಲ್ಲ ಸಂದಕ್ಕೆ ಅಂತಾಳೆ ಅಂತ ಸುಮ್ಮನೆ ಹೋಗಾಳು. ನೀನು ಹೊಲ್ಕಿಸಿ ಯಾಕೆ ಅವಳು ಆಗ್ಲಲ್ಲ ಹೇಳ್ತಾಳೆ. ಪಾಪ ಪಿಳ್ಳಿ ಅವ್ಳು ಬೇಜಾರಾಗನ. ಎಂತ ಸೆನ ಕೈತಂಗೆ ಆ ಪಿಳ್ಳೆನ್ ಜರಿತಾಳಂದ್ರೆ ಓಹೋ, ಇವಾಗ ಎಣ್ಣೆ ಸಿಗಲ್ಲ, ಅದೇ ಇಲ್ಲ ಅಂದ್ರೆ ಬಡ್ದಿಕ್ಕೊಂಬಂಗಾತು. ಎಣ್ಣೆ ಸಿಗಲ್ಲ.
ನಾನು ಈ ರಂಗಮ್ಗೆ ಯಾಕೆ ಬುದ್ಧಿ ಇಲ್ವೇ? ಅವಳು ತಗೊಂಡು ನಿಷ್ಕೆಂಬ್ತಾಳೆ. ಹ್ಞೂ, ಅವಳ್ದೇ ನೆಟ್ಗಿಲ್ಲ. ಹ್ಞೂ, ಅವಳು ಏನು ಹೇಳಕ್ ಬಂದವಳು ಇಲ್ಲಿ? ರಂಗಮ್ಮ ಯಾಕೆ ಅವಳು ಕಿಸಿತಾಳೆ? ನನಗೆ ಹಂಗೆ ಮೈಯೆಲ್ಲ ಉರಿತು. ಹ್ಞೂ, ಆ ಪಿಳ್ಳಿಗೆ ಹಂಗೇನೆ ಏ ಸರಿಯಾಗಿ ಜಾಲಿಸ್ಬೇಕು ಬಟ್ಟೆನ. ಹ್ಞೂ, ಎದ್ದಬೇಕು, ನೀನು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು. ಏ ರಂಗಮ್ಮ, ನೀನು ಬಿಗ್ಯ ಸೊಸೆ ತರಬೇಕು. ಹ್ಞೂ, ಬದುಕು ಬಾಳು ಬರಲ್ಲ, ಬದುಕು ಮಾಡೋ ಅಂತ ಸೊಸೆ ತರಬೇಕು ಅಂತಾಳೆ. ಹ್ಞೂ, ನೀನು ಈ ರಂಗಮ್ಮ ನೋಡಿ ಹೆಂಗ ನಿಷ್ಕೆಂಬ್ತಾಳೆ ಅನ್ಕಂಡು ನಾನು. ಹ್ಞೂ, ಇವಳಿಂದ ಅವಳು ಕಿಸಿತಾಳೆ. ಇನ್ನೊಂದಿವ್ಸ ಏನಾನ ಅಂಬ್ಲಿ, ಸರಿಯಾಗಿ ಅಂಬ್ತೀನಿ ನೋಡು. ಹ್ಞೂ, ಸರಿಯಾಗಿ ಗುದ್ದಾಡ್ತೀನಿ. ಹ್ಞೂ, ಬಾರಿ ಇಲ್ಲಿ, ನೀನೇ ನಡುಮನೆ ಕುಕ್ಕೊಂಡು ತಂದಿದ್ದೇನೆ ಹೆಣ್ಣ ಅಂಬ್ತೀನಿ. ಹ್ಞೂ, ಹಂಗೆ ಅನ್ನು. ತಿರ್ಕೊಂಡಂದ್ರೆ ಅವಳ್ದು ಏನು ಉಳಿಯಲ್ಲ, ಸುಮ್ಮನೆ ಆಗ್ತಾಳೆ. ಹ್ಞೂ, ಅವಳ್ದು ಯಾಕಂದ್ರೆ ನೆಟ್ಗಿಲ್ವಲ್ಲ. ಹ್ಞೂ, ಅವಳು ಓಡ್ ಬಂದಾಳಲ್ಲ, ಓಡ್ ಬಂದಾಳ, ಮನೆಗೆ ಬಿಟ್ಕೊಂಡವಳಲ್ಲ, ಅದಕ್ಕೇನೆ. ಹ್ಞೂ, ನೀನು ಸರಿಯಾಗನ್ನು, ಅವಳ್ದು ಏನು ಉಳಿಯಲ್ಲ. ಹ್ಞೂ, ತಿರ್ಕೊಂಡನ್ನು ನೋಡಮ್, ಗೊತ್ತಿಲ್ಲ ಗುರಿ ಇಲ್ಲ ಅಂತ ಅಣ್ಣ ಕರ್ಕೊಂಬಂದವನ್ ಮಗ ಗನ್ವಾಗಿ ಒಳಗೆ ಬಿಡ್ಕೊಂಡು ಗನ್ವಾಗಿ ಕಪ್ರ ಮಾಡಿಸ್ತಾಳೆ. ಹ್ಞೂ, ಇವಳ್ದೇನು ನಡೆಯಲ್ಲ, ಮಗ ಸಸಿ ಯಾರು ಬೆಲೆ ಕೊಡಲ್ಲ. ಹ್ಞೂ, ಇಲ್ಲಿ ದೊಡ್ಡದಾಗಿ ಏಳಕ್ ಬಂದೈತಿ. ಹ್ಞೂ, ನೀನು ತಿರ್ಕೊಂಡು ಅನ್ಬೇಕು ತಾಯಿ, ಸರಿಯಾಗನ್ನು ಹೇಳ್ತೀನಿ, ಇನ್ನೊಂದು ಪಟ್ಟು ಮಾತಾಡಬಾರ್ದು. ನೋಡಿದ್ರಲ್ಲ ವೀಕ್ಷಕರೇ, ಈ ಜಯಮ್ಮ ಊರಾಗ್ಲರ್ನು ಸೊಸೆರ್ನೆಲ್ಲ ಜರಿತಾಳೆ. ಹ್ಞೂ, ಊರಾಗ್ಲೂ ಸೊಸೆರ್ನೆಲ್ಲ ಜರಿತಾಳೆ ಹಂಗೇನಿ. ಹ್ಞೂ, ನೀನು ಅಂತ ಸೊಸೆ ತರಬೇಕು, ನೆಟ್ಟಿಗೆ ಬದುಕು ಬರಲ್ಲ, ಬಾಳ್ ಬರಲ್ಲ, ಬಿಗ್ಗೆ ತರಬೇಕು, ತಲೆ ಅಲ್ಲಾಡ್ಸೋದು ತರಬಾರ್ದು, ಕಾಂಚಿ ಪಿಂಚಿ ತರಬಾರ್ದು ಅಂತ ಜರಿತಾಳೆ. ಹ್ಞೂ, ಅದಕ್ಕೆ ರಂಗಮ್ಮ ಸರಿಯಾಗಿ ಹೇಳಿದ್ವಿ, ನೀನು ಅವ್ಳು ಕಿಸಿ ಬೇಡ, ತಿರಿಕೊಂಡು ಸರಿಯಾಗನ್ನು ಅಂತ. ಹ್ಞೂ, ಅವ್ರ ಸೊಸಿ ಎಲ್ಲಿ ಅದು ಯಾವ್ದಾಗ ಗೊತ್ತು ಗುರಿ ಇಲ್ದಾಳು. ಹ್ಞೂ, ಅಲ್ಲಿ ಎಲ್ಲಿಂದಾನೋ ಬಂದವಳು. ಹ್ಞೂ, ಅಂತಾಳನ್ನ ಮಗ ಕರ್ಕೊಂಬಂದವಳು ಅಂತಾಳನ್ನ ಘನವಾಗಿ ಹೊರ ಒಳಗೆ ಬಿಟ್ಕೊಂಡವಳೆ, ನೀನು ಸರಿಯಾಗಿ ತರಬೇಕು ಅಂತ ಹೇಳ್ತಾಳೆ. ಹ್ಞೂ, ಇವಳಿಂದ ನಾನು ರಂಗಮ್ಮ ಬ್ಯಾಳ ಊದಿಸ್ಕೊಂಡು ಊರೆಲ್ಲ ವೆಡ್ಡಿಂಗ್ ಕಾರ್ಡ್ ಕೊಟ್ಟು ಊರು ನಾಡೆಲ್ಲ ಕರ್ದು ಮದುವೆ ಮಾಡ್ಯಾವಳೆ. ಹ್ಞೂ, ಇವಳು ಹಿಂಗೆ ಮಾತಾಡ್ಬೇಕಂದ್ರೆ ತಿರ್ಕೊಂಡು ಅಂದ್ರು ತಾನೆ. ಹ್ಞೂ, ಸರಿಯಾಗಿ ಅಂತಾಳೆ ನೋಡು. ಹ್ಞೂ, ರಂಗಮ್ಮಗೆ ಸರಿಯಾಗಿ ಹೇಳಿದೀವಿ, ನೀಯಮ್ಮ ಊರಾಗ್ಲ ನಿನ್ನೊಬ್ರು ಸಸ್ಯನ ಜರಿಬಾರ್ದು. ಹ್ಞೂ, ಹಂಗೆ ಉಗುಳ್ತಾಳೆ. ಓಕೆ ವೀಕ್ಷಕರೇ, ಹ್ಞೂ, ಇಂಥಾರೆ ಯಾರನ್ನ ನಿಮ್ಮೂರಾಗ ಒಬ್ರು ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.